ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ಬರ್ರಿ, ಇವತ್ತು ನಾವು ಬಿರಿಯಾನಿ ಮಾಡಾಕತ್ತೀವಿ. ಹೆಂಗೆ ಹೆಂಗೆ ಮಾಡಾತ್ತೀವಿ ಅಂತ ಹೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನೆ. ನಾನು ನೋಡ್ರಿ ಬಡೆ ಸೊಪ್ಪು ಮತ್ತು ಜೀರಿಗೆ ಮತ್ತು ಚಕ್ಕಿ, ಲವಂಗ, ಏಲಕ್ಕಿ ಇಷ್ಟು ತೊಗೊಂಡೇನಿ ರೀ. ಇವನ್ನೆಲ್ಲ ಹುರ್ಕೊಂಡು ಮಿಕ್ಸರ್ ಮಾಡ್ಕೊತೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗೈತೆ ರೀ. ಹಾಗಾಗಿ ನಾನು ಇದೇ ಪುಡಿ ಜೋಡಿನ ಅಲ್ಲ ಬೆಳ್ಳುಳ್ಳಿನೂ ಎರಡು ಇಷ್ಟು ಕುಡಿಸಿ ನಾನು ಮಿಕ್ಸರ್ ಮಾಡ್ಕೊತೀನಿ. ನೋಡಿ, ಈಗ ಅಲ್ಲ ಇಷ್ಟೆಲ್ಲ ತೊಗೊಂಡೇನಿ ರೀ. ಮತ್ತೊಂದಿಷ್ಟು ಬೆಳ್ಳುಳ್ಳಿ ಮತ್ತು ಇವೇನು ಹುರ್ಕೊಂಡಿದ್ದೆಲ್ಲ ಇವಿಷ್ಟು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊತೀನಿ ರೀ. ನಮ್ಮ ಮನ್ಯಾಗ ಬಿರಿಯಾನಿ ಒಳಗೆ ಪೀಸ್ ಜಾಸ್ತಿ ತಿನ್ನೋಕೆ ಇಷ್ಟಪಡೋಂಗಿಲ್ಲ. ಹಾಗಾಗಿ ನಾನು 1 ಕೆಜಿ ಒಳಗೆ ಇಷ್ಟನ್ನು ಬಿರಿಯಾನಿ ತೊಗೊಂಡೇನಿ. ಇದು ನೋಡ್ರಿ, ಇದಿಷ್ಟು ತೊಳ್ಕೊಂಡು ಇಟ್ಕೊಂಡೇನಿ ಚಿಕನ್. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ನಾನು ಬಿರಿಯಾನಿ ಅಪರೂಪಕ್ಕೆ ಮಾಡ್ತಿರ್ತೇನೆ ರೀ. ಒಂದೊಂದು ಸರಿ ಹೆಚ್ಚು ಕಮ್ಮಿ ಮಾಡ್ತೇನೆ ನಾನು, ಇಲ್ಲಂತಲ್ಲ. ನಾನು ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ. ಆಮೇಲೆ ನಮ್ದು ಖಾರ ಪುಡಿಗೂ ಉಪ್ಪು ಒಂದು ಸ್ವಲ್ಪ ಬರೋಬ್ಬರಿನ ಐತಿ. ಹಾಗಾಗಿ ಉಪ್ಪು ನೋಡಿ ಹಾಕ್ಕೊಂಡ್ರಾತಂತ ಹೇಳಿ ನಾನು ಕಮ್ಮಿ ಹಾಕ್ಕೊಂಡಿದ್ದೆ. ಮತ್ತು ಈಗ ಮಸಾಲೆ ಖಾರ ಹಾಕ್ಕೊಳತ್ತೀನಿ. 2 ಚಮಚ ಮಸಾಲೆ ಖಾರ ಹಾಕ್ಕೊಂಡೇನಿ ರೀ ನಾನು. ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಬೋದು. ನಮ್ಮ ಮನ್ಯಾಗ ಹುಡುಗರ್ನು ತಿನ್ನೋದಕ್ಕೆ ನಾನು ಖಾರ ಸ್ವಲ್ಪ ಕಮ್ಮಿ ಹಾಕಿರ್ತೇನೆ. ಇದನ್ನು ಎಲ್ಲ ಕಲಸಿ ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗಕ್ಕೆ ಇಡೋಣ್ರಿ. ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೆ. ಮತ್ತು ಮೊಸರು ನೋಡಿರಿ, ಅರ್ಧ ಬಟ್ಲ ಅಷ್ಟು ಹಾಕ್ಕೊಂಡೇನಿ ರೀ ಮೊಸರು. ಭಾಳ ಆದ್ರೆ ಭಾಳ ಹುಳಿ ಅನ್ನಿಸ್ತೈತಿ. ನಾ ಟಮಾಟೆನೂ ಹಾಕ್ತೇನೆ, ಹಾಗಾಗಿ ಒಂದು ಅರ್ಧ ಬಟ್ಲ ಮೊಸರು ಹಾಕ್ಕೊಂಡೇನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಅದು ಏನು ಮಿಕ್ಸರ್ ಮಾಡ್ಕೊಂಡೆನಲ್ಲ ಆ ಪುಡಿ ಒಂದು ಹಾಕ್ಕೋಬೇಕು ರೀ. ಮತ್ತು ಬಿರಿಯಾನಿ ಮಸಾಲ ಒಂದು ಮಿಕ್ಸ್ ಮಾಡಿ ಹಿಡಿಬೇಕು. ಫಸ್ಟ್ ಇದನ್ನೊಂದು ಸ್ವಲ್ಪ ಕಲಸ್ಕೊಂಡು ಅದನ್ನೆಲ್ಲ ಕೂಡಿಸಿ ಮಿಕ್ಸ್ ಮಾಡಿದ್ರೆ ಆತಂತ ಹೇಳಿ ಮೊದ್ಲು ಇದನ್ನಷ್ಟೇ ಮಿಕ್ಸ್ ಮಾಡ್ಕೊಳತ್ತೀನಿ. ಇದೇನು ಮಿಕ್ಸರ್ದಾಗ ನಾನು ಅಲ್ಲ, ಬೆಳ್ಳುಳ್ಳಿ ಮತ್ತು ಬಡೆ ಸೊಪ್ಪು, ಜೀರಿಗೆ, ಶಹಜೀರಿಗೆ ಮತ್ತು ಲವಂಗ, ಏಲಕ್ಕಿ, ಚಕ್ಕಿ ಇಷ್ಟನ್ನು ಹಾಕ್ಕೊಂಡಿದ್ದೆಲ್ಲ ಅದೆಲ್ಲ ಮಿಕ್ಸರ್ ಮಾಡಿದ್ದು ಪುಡಿ ನೋಡ್ರಿ ಇದು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗಿತ್ತು, ಹಾಗಾಗಿ ಇದ್ರಾಗ ಮಿಕ್ಸ್ ಮಾಡ್ಕೊಂಡೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಇಡೋಣ್ರಿ. ಒಂದು ತಾಸು ಇಡ್ತೀನಿ ರೀ ಅಲ್ಲಿ ತನಕ. ಅಂದ್ರೆ ಸ್ವಲ್ಪ ಅನ್ನ ಅದು ಮಾಡ್ಕೊತೀನಿ. ಉಳ್ಳಾಗಡ್ಡಿ ಅದೆಲ್ಲ ಕರ್ಕೋಬೇಕಲ್ಲ, ಹಾಗಾಗಿ ದಮ್ ಬಿರಿಯಾನಿ ಮಾಡಾತೀನಿ. ಬಿರಿಯಾನಿ ಪೌಡ್ರ್ ಏನೈತಲ್ಲ ಅದನ್ನೊಂದು ಮಿಕ್ಸ್ ಮಾಡಿ ಇಟ್ಕೊತೀನಿ ರೀ ನಾನು.
ನೋಡಿರಿ, ನಾನು ಭಾಳ ಹಾಕಂಗಿಲ್ಲ ರೀ ಇದು ಪೌಡ್ರ, ಸ್ವಲ್ಪ ಹಾಕ್ತೀನಿ. ಯಾಕಂತ ಹೇಳಿದ್ರೆ ನಾನು ಹಾಕಿದ ಮಸಾಲೆ ಈಗಾಗಲೇ ನಾನೆಲ್ಲ ಹುರ್ಕೊಂಡು ಹಾಕ್ಕೊಂಡೆಲ್ಲ, ಆ ಮಸಾಲೆ ಮತ್ತು ಈ ಮಸಾಲೆ ಅಂದ್ರೆ ಮಸಾಲೆ ಭಾಳ ಆಕೈತೆ. ಹಾಗಾಗಿ ಇದು ನೋಡಿರಿ, ಎವರೆಸ್ಟ್ ಶಾಹಿ ಬಿರಿಯಾನಿ ಮಸಾಲ ಐತಿ. ಇದನ್ನು ಪುಡಿ ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಸ್ಪೂನಷ್ಟು ಹಾಕ್ಕೊಂಡೇನಿ. ಇದನ್ನೆಲ್ಲ ಮಿಕ್ಸ್ ಮಾಡೋಕ್ಕೆ ಇಡೋಣಂತ. ಮಿಕ್ಸ್ ಮಾಡಿ ಇನ್ನೊಂದು ಸರಿ ಮತ್ತೊಂದು ಸ್ವಲ್ಪ ಹೊತ್ತು ಬಿಡ್ತೇನೆ ರೀ ನಾನು. ಚುಕ್ಕಿಗೆ ಒಂದು ಸ್ವಲ್ಪ ಕಾಲು ಭಾಳ ನೋವಾಗೈತ್ರಿ, ಹಾಗಾಗಿ ಕಿರಿಕಿರಿ ಮಾಡಾತಿದ್ಲೆ. ಈಗ ಜಸ್ಟ್ ಮಕ್ಕೊಂಡಾಳೆ ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡು ನಾನು ಒಂದು ಕಡೆ ಅನ್ನಕ್ಕೆ ಇಟ್ಕೊತೇನೆ ರೀ. ಇದನ್ನು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಫ್ರಿಜ್ನಾಗ ಇಡ್ತೇನೆ. ಅಲ್ಲಿವರೆಗೂ ಅನ್ನ ಮಾಡ್ಕೊಳ್ಳೋಣ ರೀ. ಅನ್ನ ಮಾಡ್ಕೊಳಕ್ಕೆ ಒಂದು ಡಬ್ರಿ ಕಾಯಕ್ಕೆ ಇಟ್ಕೊಂಡೇನಿ. ಅದಕ್ಕೆ ನಾ ಇದು ಅನ್ನ ಬಸ್ಕೊಂಡು ಮಾಡ್ಕೊತೀನಿ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಇಡ್ತೇನೆ. ಅಕ್ಕಿ ಎಲ್ಲ ತೊಳೆದು ಇಟ್ಕೊಂಡೇನಿ. ನಾವು ನೋಡ್ರಿ, ಅನ್ನಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಮತ್ತು ಲವಂಗ, ಜೀರಿಗೆ, ಚಕ್ಕಿ ಎಲ್ಲನೂ ಹಾಕ್ಕೊಂಡೆ. ಒಂದು ಸ್ವಲ್ಪ ಶಾಜೀರಿಗೆನೂ ಹಾಕೀನಿ.
ಗಡ್ಡಿ ಫ್ರೈ ಮಾಡ್ಕೊಳ್ಳೋಣ್ರಿ.
ಅದು ನೀರು ಕುದಿ ಬಂದಿಂದ ಅದಕ್ಕೆ ಅಕ್ಕಿ ಹಾಕ್ಕೊಂಡು ಅಲ್ಲಿ ತನಕ ಈ ಉಳ್ಳಾಗಡ್ಡಿನ ನಾನು ಹೀಗೆಲ್ಲ ಬಿಡಿಸಿ ನಡ್ಕಿಂದ ಅದು ಗಡ್ಡಿಗತೆ ಬರ್ತೈತಲ್ರಿ, ಅದನ್ನು ತಕ್ಕೊಂಡೇನಿ.
ಹಂಗಂತ ಹೇಳಿ ಎಣ್ಣೆ ಕಾಯ್ಕೊಳಕ್ಕೆ ಇಟ್ಕೊಳತ್ತೀನಿ. ಉಳ್ಳಾಗಡ್ಡಿನ ಕರ್ದು ತಕ್ಕೊಂಡ್ರಾತಂತ ಹೇಳಿ.
ಹಿಂಗೆ ಕುಲ ಕುಲ ಆಗುವಂಗೆ ಬಿಡಿಸಿ ಹಾಕಾತೀನಿ. ಇವನ್ನೆಲ್ಲ ಕರ್ಕೊಂಡು ಬಿರಿಯಾನಿ ಹಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಒಂದು ಕಡೆ ಅನ್ನಕ್ಕೆ ನೀರು ಹೆಸರಿಟ್ಟಿದ್ದೆಲ್ಲ, ಅದು ನೀರು ಕುದಿಯಾಕತ್ತಿತ್ತು. ಹಾಗಾಗಿ ಅಕ್ಕಿ ತೊಳ್ಕೊಂಡು ಇಟ್ಕೊಂಡಿದ್ದು ನಾ ಹಾಕಿದೆ. ಅನ್ನ ಚಲೋ ಅಕ್ಕಿನ ಹಾಕೇನ್ರಿ, 3 ಗ್ಲಾಸ್. ಬಾಸುಮತಿ ಏನಲ್ಲ, ಬಾಸುಮತಿ ನನಗೇನು ಅಷ್ಟಾಗಿ ಇಷ್ಟ ಆಗಂಗಿಲ್ಲ ರೀ. ಹಾಗಾಗಿ ನಾನು ಅದು ಅಕ್ಕಿಲೇ ಮಾಡಾತಿಲ್ಲ, ಈ ಅಕ್ಕಿಲೇ ಮಾಡಾತೀನಿ. ಅನ್ನ ರೆಡಿ ಆಗೈತೆ ರೀ. ಈಗ ನೋಡಿರಿ, ಒಂದು ಕಡೆ ಉಳ್ಳಾಗಡ್ಡಿ ಕರ್ಕೊಳತ್ತಿದ್ದೆಲ್ಲ, ಇನ್ನೊಂದು ಸ್ವಲ್ಪ ಕೆಂಪಾಗ್ಬೇಕು ರೀ ಇವು. ಅಲ್ಲಿ ತನಕ ಮತ್ತೊಂದು ಸ್ವಲ್ಪ ಹುರ್ಕೊಳ್ಳೋಣಂತ. ಅದನ್ನು ಒಂದು 80% ಕುದ್ದೈತ್ರಿ. ಈಗ ಮತ್ತು ನಾನು ದಮ್ ಕಟ್ಟಾಕೆ ಬಿಡ್ತೀನಲ್ಲ, ಅವಾಗ ಫುಲ್ ಬಾಯ್ಲ್ಡ್ ಆಕೈತೆ ಅಂತ ಹೇಳಿ ಬಿಟ್ಟಿದ್ದೆ. ಇದು ನೋಡ್ರಿ, ಹಿಂಗೆ ಮಾಡಿ ಹಾಕಲಿಲ್ಲ ಅಂದ್ರೂ ನಡಿತೈತಿ. ಹಂಗೆ ಬಿರಿಯಾನಿ ಮಾಡೋರು ಹಂಗೆ ಮಾಡ್ತಾರೆ. ದಮ್ ಬಿರಿಯಾನಿ ಮಾಡೋದಾದ್ರೆ ಹಿಂಗೆ ಉಳ್ಳಾಗಡ್ಡಿನ ಕರ್ದ ಹಾಕ್ಕೋಬೇಕಾಕೈತಿ. ನಮ್ಮ ಮನೆಯವರಿಗೆ ಇದೇ ಥರ ಬಿರಿಯಾನಿ ಇಷ್ಟ ಆಕೈತಿ, ಹಾಗಾಗಿ ನಾನು ಹಂಗೆ ಮಾಡ್ಕೋತೀನಿ. ಇದಕ್ಕೆ ನೋಡಿರಿ, ನಾನು ಟಮಾಟಿ ಮಿಕ್ಸ್ ಮಾಡ್ಕೊಂಡಿರಲಿಲ್ಲ. ಈಗ ಒಂದೆರಡು ಟಮಾಟಿ ಹೆಚ್ಚಾಕೊಂಡೀನಿ. ಮತ್ತೊಂದು ಸ್ವಲ್ಪ ಉಳ್ಳಾಗಡ್ಡಿನೂ ಹಾಕ್ಕೋತೀನಿ. ಅದೇನು ಕರ್ದು ಇಟ್ಕೊಂಡಿದ್ದೆಲ್ಲ ಆ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಎಲ್ಲನೂ ಹಾಕ್ಕೊತೀನಿ. ಇದು ಹಾಕ್ಕೊಂಡೆ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕಂತ ಹೇಳಿ ನಾನೀಗ ಒಂದು ಬಾಳ್ಗೆ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ ರೀ. ಏನು ಉಳ್ಳಾಗಡ್ಡಿ ಕರ್ಕೊಂಡಿದ್ದೆಲ್ಲ ಅದರೊಳಗಿಂದ ಉಳ್ಳಾಗಡ್ಡಿ ತಕ್ಕೊಂಡಿದ್ದೆ, ಅದ್ರೊಳಗೆ ಇನ್ನೂ ಇಷ್ಟು ಎಣ್ಣೆ ಉಳ್ದಿತ್ತು. ಹಾಗಾಗಿ ಅದ್ರೊಳಗನ ಈಗ ನಾನು ಒಗ್ಗರಣೆ ಹಾಕ್ತೇನೆ ರೀ.
ಇದಕ್ಕೆ ನೋಡಿರಿ, ಏನು ಚಿಕನ್ ನಾವು ಕಲಸಿಟ್ಕೊಂಡಿರ್ತೇವಲ್ಲ, ಮ್ಯಾರಿನೇಟ್ ಹಾಕಿಬಿಟ್ಟಿರ್ತೇವಲ್ಲ ಎಲ್ಲ ಹಾಕಿದ್ದು, ಅದನ್ನು ಎಣ್ಣೆ ಒಳಗನ ಆ ಚಿಕನ್ನ ಮಿಕ್ಸ್ ಮಾಡ್ಕೊಬೇಕು ನೋಡಿರಿ. ಉಪ್ಪು ಖಾರ ಮತ್ತೆ ನೋಡಿ ಬೇಕಂದ್ರೆ ಹಾಕೋರಿ, ರೈಸಿಗೆ ಎಷ್ಟು ಬೇಕು ಅಷ್ಟು. ನಮಗಿಷ್ಟು ಸಾಕು ಅನ್ಸಿತ್ತ, ನಾನು ಹಾಗಾಗಿ ಮ್ಯಾಗಿನ ಮತ್ತು ಉಪ್ಪು ಖಾರ ಹಾಕಿಲ್ಲ. ಬೇಕಾದವ್ರು ಇನ್ನೂ ಹೆಚ್ಚಿಗೆ ಹಾಕೋಬೋದು. ನಾನು ನೋಡ್ರಿ ಇದನ್ನು ಇಷ್ಟ ಎಣ್ಣೆ ಒಳಗನ ಬೇಯಿಸ್ಕೊಂಡು ತೆಗೆದಿಟ್ಕೊತೀನಿ ರೀ. ಇದು ನೋಡಿರಿ, ಎಣ್ಣೆ ಒಳಗೆ ನಾ ಬೇಯಿಸ್ಕೊಂಡೆ, ಫುಲ್ ಬೆಂದೈತಿ ಚಿಕನ್ ಎಲ್ಲ ಫುಲ್ ಮೆತ್ತಗಾಗೈತಿ. ಈಗ ನಾನು ಒಂದು ಡಬ್ರಿ ಒಳಗೆ ದಮ್ ಕಟ್ಟಕ್ಕೆ ಹಾಕಾತೀನಿ. ನೋಡಿರಿ, ನಮ್ಮ ಚಿಕನ್ ಗ್ರೇವಿ ಹಿಂಗೆ ರೆಡಿ ಆಗೈತದ, ಬಿರಿಯಾನಿ ಗ್ರೇವಿ ಅದ. ಅದನ್ನು ಡಬ್ರಿ ಒಳಗೆ ಒಂದು ಸ್ವಲ್ಪ ಹಾಕ್ಕೊಳ್ಳೋದು, ಮತ್ತು ಒಂದು ಸ್ವಲ್ಪ ಅನ್ನ, ಕೊತ್ತಂಬರಿ, ಉಳ್ಳಾಗಡ್ಡಿ ಎಲ್ಲ ಹಾಕ್ಕೊಳ್ಳೋಣ ಅಂಥೇಳಿ ಹಂಗೆ ಮಾಡಾತಿದ್ದೆ. ನಮ್ಮ ಮನೆಯವ್ರಿಗೆ ಇದೇ ಥರ ಬಿರಿಯಾನಿ ಮಾಡಿದ್ರೆ ಸೇರ್ತೈತ್ರಿ. ಹಂಗೆ ಡೈರೆಕ್ಟ್ ಪಲಾವ್ ಥರ ಮಾಡಿದ್ರೆ ಸೇರಂಗಿಲ್ಲ. ಹಾಗಾಗಿ ನಾನು ಹಿಂಗೆ ಮಾಡ್ತೇನೆ ಬಿರಿಯಾನಿ ಮಾಡುವಾಗ ಒಮ್ಮೆ. ಹಂಗೆ ನೋಡಿರಿ, ನಾನು ಬಿಸಿ ದಮ್ ಕಟ್ಟಕ್ಕಂತ ಹೇಳಿ ಇಟ್ಟಿದ್ದೆ. ನಾ ಏನು ಹಿಟ್ಟು ಹಚ್ಚಿಟ್ಟಿಲ್ಲ, ಸುಮ್ಮನೆ ಹಂಗೆ ಒಂದು ಕಲ್ಲಿಟ್ಟು ಪ್ಲೇಟ್ ಮುಚ್ಚಿದ್ದೆ ಹವಾ ಹೋಗ್ಲಾರ್ದಂಗೆ. ಈ ರೀತಿ ಬಿರಿಯಾನಿನ ಆಮೇಲೆ ಮಿಕ್ಸ್ ಮಾಡ್ಕೊಂಡೇನಿ. ನೋಡಿರಿ, ನಮ್ಮ ಬಿರಿಯಾನಿ ಹಿಂಗೆ ರೆಡಿಯಾಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.